ಎಲ್ರಿಗೂ ನಮಸ್ಕಾರ ಮೈ ಯೋಪಿನಿಯನ್ಗೆ ಸ್ವಾಗತ ಇವತ್ತಿನ ಈ ವಿಡಿಯೋದಲ್ಲಿ ಅಮೆರಿಕದ ಅಧ್ಯಕ್ಷರಾದ ಡೊನಾಲ್ಡ್ ಟ್ರಂಪ್ ಇತ್ತೀಚೆಗೆ ಭಾರತದ ವಿರುದ್ಧ ನೀಡಿರುವಂಥ ಒಂದು ಹೇಳಿಕೆ ಬಗ್ಗೆ ನಾನು ಪ್ರಸ್ತಾಪ ಇದ್ದೀನಿ ನಾನು ನೋಡಿ ದೊಡ್ಡ ಆರ್ಥಿಕ ತಜ್ಞ ಅಲ್ಲ ಬಟ್ ಅವ್ರು ಏನು ಹೇಳಿದ್ದಾರೆ ಅದು ಭಾರತದ ಪೊಲಿಟಿಕಲ್ ಸಿಸ್ಟಮಲ್ಲಿ ಅದು ಯಾವ ರೀತಿ ರಿಫ್ಲೆಕ್ಟ್ ಆಗಿದೆ ಅದನ್ನು ನಮ್ಮ ಭಾರತದ ಪೊಲಿಟಿಕಲ್ ಪಾರ್ಟೀಸ್ ಅದನ್ನು ಯಾವ ರೀತಿ ಉಪಯೋಗಿಸ್ಕೊತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಒಂದೆರಡು ಮಾತಾಡ್ತೀನಿ ಅಷ್ಟೇ ನೋಡಿ ಅಮೆರಿಕದ ಅಧ್ಯಕ್ಷರು ಹೇಳ್ತಾರೆ ಒಂದು ಡೆಡ್ ಎಕನಾಮಿ ಅಂತ ನಿಮಗೆ ಗೊತ್ತಿರಲಿ ಅಮೇರಿಕದ ಜಿ ಡಿ ಪಿಗಿಂತೂ ಭಾರತದ ಜಿ ಡಿ ಪಿ ಅತ್ಯಂತ ವೇಗದಲ್ಲಿ ಹೋಗ್ತಾ ಇರುವಂಥದ್ದು ಇದು ಭಾರತ ಹೇಳೋದಲ್ಲ ಭಾರತ ಪಕ್ಕದಲ್ಲಿರುವಂಥ ಯಾವುದಾದ್ರೂ ಒಂದು ಮಿತ್ರ ರಾಷ್ಟ್ರ ಹೇಳೋದಲ್ಲ ಇದನ್ನು ಐ ಎಮ್ ಎಫ್ ಹೇಳ್ತಾ ಇದೆ ಇಂಟರ್ನ್ಯಾಷನಲ್ ಮಾನಿಟರಿ ಫಂಡ್ ಅಂತ ನಾವು ಏನು ಕರಿತೀವಿ ಬೇರೆ ಬೇರೆ ದೇಶಗಳಿಗೆ ಸಾಲ ಕೊಡ್ತಾರೆ ಅವರು ಅದರಲ್ಲಿ ನೂರ ತೊಂಬತ್ತೆಂಟು ರಾಷ್ಟ್ರಗಳು ಸದಸ್ಯ ರಾಷ್ಟ್ರಗಳಾಗಿವೆ ಮತ್ತು ಐ ಎಮ್ ಎಫ್ನ ಕೇಂದ್ರ ಕಚೇರಿ ಇರೋದು ವಾಷಿಂಗ್ಟನ್ ಎಲ್ಲಿದೆ ಅಮೇರಿಕಾದಲ್ಲಿ ಅಮೇರಿಕಾದಲ್ಲಿರುವಂತಹ ಐ ಎಮ್ ಎಫ್ನ ಕೇಂದ್ರ ಕಚೇರಿಯಿಂದ ಹೇಳಿಕೆ ಬರುತ್ತೆ ಏನಂತ ಭಾರತದ ಜಿ ಡಿ ಪಿ ಅಮೇರಿಕದ ಜಿ ಡಿ ಪಿಗಿಂತ ಹೆಚ್ಚಿನ ವೇಗದಲ್ಲಿ ನಡೀತಾ ಇದೆ ಹಾಗೆ ಈಗ ಭಾರತ ವಿಶ್ವದ ನಾಲ್ಕನೇ ಅತ್ಯಂತ ದೊಡ್ಡ ಎಕನಾಮಿ ನಾಲ್ಕನೇ ಸ್ಥಾನದಲ್ಲಿದ್ದಂಥ ಯು ಕೆನ ಹಿಂದಾಕಿ ಐದನೇ ಸ್ಥಾನದಲ್ಲಿದ್ದಂಥ ಭಾರತ ನಾಲ್ಕನೇ ಸ್ಥಾನಕ್ಕೆ ಬಂದಿದೆ ಅನ್ನೋದು ಐ ಎಮ್ ಎಫ್ನ ಹೇಳಿಕೆ ಈ ಐ ಎಮ್ ಎಫ್ನ ಹೇಳಿಕೆ ಎಲ್ಲಿಂದ ಬಂತು ಅಮೇರಿಕದಲ್ಲಿರೋ ವಾಷಿಂಗ್ಟನ್ನಿಂದ ಆದರೆ ಅಮೆರಿಕದಲ್ಲಿರೋ ಅಧ್ಯಕ್ಷರು ಹೇಳ್ತಾರೆ ಇಂಡಿಯನ್ ಎಕನಾಮಿ ಇಸ್ ಅ ಡೆಡ್ ಎಕನಾಮಿ ಅಂತ ಹೇಳಿ ಯಾಕೆ ಹೇಳ್ತಾರೆ ಅಂದರೆ ಇಂಡಿಯಾದವರು ಅವರ ತಾಳಕ್ಕೆ ಕುಣಿತಾಯಿಲ್ಲ ಅವ್ರು ಹೇಳ್ದಂಗೆ ಇಲ್ಲ ಅವರ ಮಾತೇನು ಭಾರತ ರಷ್ಯಾದಿಂದ ಯಾವುದೇ ರೀತಿಯ ಆಯಿಲ್ನ ಪರ್ಚೇಸ್ ಮಾಡಬಾರ್ದು ಅಂತ ಭಾರತದ ನಿಲುವೇನು ನಾನು ಬೈಯರ್ ಆಗಿ ನನಗೆ ಎಲ್ಲಿ ಕಡಿಮೆ ಅಮೌಂಟಿಗೆ ಆಯಿಲ್ ಸಿಗುತ್ತೆ ಅಲ್ಲಿಂದ ನಾನು ಬೈ ಮಾಡ್ತೀನಿ ಅದನ್ನು ಬೇರೆಯವರು ನೀನು ಅಲ್ಲಿಂದ ತಗೋಬೇಡ ಇಲ್ಲಿಂದ ತಗೋಬೇಡ ಅಂತ ಬೇರೆಯವರು ಯಾರು ಹೇಳೋಕ್ಕಾಗಲ್ಲ ನಾವು ಬೇರೆಯವ್ರಿಗೆ ಹೇಳಿದೇ ಕೇಳೋದಿಲ್ಲ ನಮ್ಮ ದೇಶಕ್ಕೆ ಅಗತ್ಯ ಏನಿದೆ ಅದನ್ನು ಮಾತ್ರ ನಾವು ನೋಡ್ತೀವಿ ನೀವು ಹೇಳಿದ್ದೀರ ಅಂತ ಹೇಳಿ ನಾವು ಅದರಿಂದ ಬಿಡೋದಾಗಲಿ ಬೇರೆ ಕಡೆ ಹೋಗೋದಾಗಲಿ ನಾವು ಮಾಡೋದಿಲ್ಲ ಅನ್ನೋದು ಭಾರತದ ಕಡ್ಡಿ ಮುರಿದಂಗೆ ಹೇಳಿದೆ ಅದೇ ರೀತಿ ಹೈನುಗಾರಿಕೆಗೆ ಸಂಬಂಧಪಟ್ಟಂಥ ಕೆಲವೊಂದು ಪ್ರಾಡಕ್ಟ್ಗಳ ಮೇಲೆ ಭಾರತ ಈ ವಿಧಿಸಿರುವಂತಹ ಏನು ಟ್ಯಾಕ್ಸ್ ಇದೇ ಅದನ್ನು ಕಡಿಮೆ ಮಾಡೋದಕ್ಕೆ ಭಾರತ ಸುತರಮ ಒಪ್ಪಿಲ್ಲ ಯಾಕೆಂದರೆ ಅಮೆರಿಕದಲ್ಲಿ ಏನು ಡೈರಿಯಲ್ಲಿರುವಂಥ ಏನು ಹಸುಗಳಿಗೆ ಈ ದನದ ಮಾಂಸ ಮಿಶ್ರಿತ ಆಹಾರವನ್ನು ನೀಡ್ತಾರೆ ಅದರಿಂದ ಉತ್ಪತ್ತಿಯಾಗುವಂಥ ಹಾಲು ನಮ್ಮ ದೇಶಕ್ಕೆ ಬರೋದು ಬೇಡ ಅನ್ನೋದು ಕೇಂದ್ರ ಸರ್ಕಾರದ ಆಶಯ ಯಾಕೆಂದರೆ ಸುಮಾರು ಜನ ವೆಜಿಟೇರಿಯನ್ಸ್ ಇರ್ತಾರೆ ಅವರಿಗೆ ಅದರಿಂದ ಸಮಸ್ಯೆ ಅನಿಸೋದು ಬೇಡ ಅನ್ನೋದು ಕೇಂದ್ರದವಾದ ಸೊ ಈ ಎಲ್ಲ ಕಾರಣಗಳಾಗಿ ಹಾಗೆ ಏನೋ ಅಮೆರಿಕ ಅಧ್ಯಕ್ಷರು ಭಾರತದ ಮೇಲೆ ಒಂದು ಕತ್ತಿ ಮಸೀತಾ ಇದ್ದಾರೆ ಹಾಗೆ ಜಿ ಡಿ ಪಿ ಗ್ರೋತ್ ರೇಟ್ ಏನಿದೆ ಭಾರತದ ಜಿ ಡಿ ಪಿ ಸಿಕ್ಸ್ ಆಗಿ ಹೋಗ್ತಾ ಇದೆ ಸಿಕ್ಸ್ ಪ್ಲಸ್ಸಲ್ಲಿದೆ ಏನೋ ಅಮೆರಿಕ ಕಂಪೇರ್ ಮಾಡ್ಕೊಂಡ್ರೆ ಅಮೇರಿಕಾ ಒನ್ ಪಾಯಿಂಟ್ ಟೂ ಒನ್ ಪಾಯಿಂಟ್ ತ್ರೀಯಲ್ಲಿದೆ ನೋಡಿ ಎಲ್ಲಿದೆ ಸಿಕ್ಸ್ ಪಾಯಿಂಟ್ ಸಿಕ್ಸ್ ಪ್ಲಸ್ ಎಲ್ಲಿ ಒನ್ ಪಾಯಿಂಟ್ ಅಮೇರಿಕದ ಗ್ರೋತ್ ರೇಟ್ ಈಗ ಜಿ ಡಿ ಪಿ ಒನ್ ಒನ್ ಅಲ್ಲಿದೆ ಭಾರತ ಸಿಕ್ಸ್ ಅಲ್ಲಿದೆ ಸೊ ಇದರಿಂದ ಅರ್ಥ ಆಗೋದೇನು ಭಾರತದ ಎಕನಾಮಿ ಡೆಡ್ ಎಕನಾಮಿ ಅಲ್ಲ ಅಮೆರಿಕದ ಎಕನಾಮಿ ಆಲ್ರೆಡಿ ಡೆಡ್ ಆಗಿದೆ ಅದು ಡೆಡ್ ಎಕನಾಮಿ ಸೊ ಈ ಒಂದು ಅಮೆರಿಕದ ಅಧ್ಯಕ್ಷರ ಹೇಳಿಕೆಯನ್ನು ನಮ್ಮ ಭಾರತದ ಅತ್ಯಂತ ಪ್ರಭಾವಿ ಹಾಗೆ ಜಾಣ ಏನೋ ಪಾಲಿಟಿಷಿಯನ್ ಏನಿದ್ದಾರೆ ನಮ್ಮ ಭಾರತದಲ್ಲಿ ರಾಹುಲ್ ಗಾಂಧಿಯವರು ಅಮೆರಿಕದನ್ನ ಹೇಳಿಕೆಯನ್ನು ಮೆಚ್ಚಿಕೊಂಡು ಭಾರತದ ಎಕನಾಮಿ ನಿಜವಾಗ್ಲೂ ಡೆಡ್ ಎಕನಾಮಿ ಅದನ್ನು ಅಮೇರಿಕದ ಅಧ್ಯಕ್ಷರು ಹೇಳಿದ್ದಾರೆ ನಿಮ್ಗೆ ಗೊತ್ತಾಗಲ್ವಾ ಅನ್ನೋ ರೀತಿಯಲ್ಲಿ ಮಾತಾಡ್ತಾಯಿದಾರೆ ಈ ರಾಹುಲ್ ಗಾಂಧಿ ಅವರಿಗೆ ಯಾರು ಹಿಂದೆ ನಿಂತು ಈ ಥರದ್ದ ಮಾತುಗಳನ್ನೆಲ್ಲ ಹೇಳ್ಕೊಡೋಕ್ಕೆ ಅವ್ರನ್ನ ಹೊರತುಂಬಿಸ್ತಾರೋ ಅವ್ರು ಅಂದಿದ್ದಕ್ಕೆಲ್ಲ ಜೈ ಜೈ ಅಂದ್ಕೊಂಡು ಏನಿರ್ತಾರೆ ನೋಡಿ ಅದರಿಂದ ಇವರು ತಮ್ಮ ಬುದ್ಧಿಯನ್ನು ಉಪಯೋಗಿಸೋದು ಬಿಟ್ಟು ಏನೇನೋ ಮಾತಾಡ್ತಾರೆ ನೋಡಿ ಐ ಎಮ್ ಎಫ್ ಹೇಳುತ್ತೆ ಬೇರೆ ಇನ್ನೊಂದು ಯಾವುದೋ ಸಂಸ್ಥೆ ಹೇಳುತ್ತೆ ಭಾರತದ ಎಕನಾಮಿ ಚೆನ್ನಾಗಿದೆ ಅಂತ ಹೇಳಿ ನೋಡಿ ಸಿಂಪಲ್ ಭಾಳ ಸಿಂಪಲ್ ಈಗ ನಾನು ಒಂದು ಹೋಮ್ ಲೋನ್ ತೊಗೊಂಡಿದ್ದೀನಿ ನಾನು ತೊಗೊಂಡಿದ್ದಾಗ ಹೋಮ್ ಲೋನ್ನ ಏನು ಇಂಟ್ರೆಸ್ಟ್ ರೇಟ್ ಇತ್ತು ಏಯ್ಟ್ ಪಾಯಿಂಟ್ ಫೋರ್ ಇತ್ತು ಈಗ ಅದರದ್ದು ಇಂಟ್ರೆಸ್ಟ್ ರೇಟ್ ಎಷ್ಟಾಗಿದೆ ಸೆವೆನ್ ಪಾಯಿಂಟ್ ಫೋರ್ ಆಗಿದೆ ಜಾಸ್ತಿ ಆಗಿಲ್ಲ ಕಡಿಮೆ ಆಗಿದೆ ನಮ್ಮ ಇಂಡಿಯನ್ ಎಕನಾಮಿ ಡೆಡ್ ಎಕನಾಮಿ ಆಗಿದ್ದರೆ ಈ ಇಂಟ್ರೆಸ್ಟ್ ರೇಟ್ಗಳು ಜಾಸ್ತಿ ಆಗುತ್ತೆ ಹಾಗೆ ಜನಸಾಮಾನ್ಯರ ಹೊರೆಮೆ ಜಾಸ್ತಿ ಆಗುತ್ತೆ ಇಲ್ಲಿ ಆ ಥರ ಆಗಿಲ್ಲ ಇಂಟ್ರೆಸ್ಟ್ ರೇಟ್ ಕಡಿಮೆ ಆಗ್ತಾ ಇದೆ ಕಾರಣ ನಮ್ಮ ಎಕನಾಮಿ ಸ್ಟ್ರಾಂಗ್ ಆಗಿದೆ ಅಂತ ಅರ್ಥ ಸೊ ಇದನ್ನು ಈ ಒಂದು ಚಿಕ್ಕ ಅಂಡರ್ಸ್ಟ್ಯಾಂಡಿಂಗ್ನ ಈ ಕಾಂಗ್ರೆಸ್ನ ದೊಡ್ಡ ಯುವ ನಾಯಕ ಅಂತ ಏನು ಕರೆಸ್ಕೊಂತಾರೆ ರಾಹುಲ್ ಗಾಂಧಿ ಅವರಿಗೆ ಇಲ್ವಾ ಅನ್ನೋದೇ ನನ್ನ ಪ್ರಶ್ನೆ ಈ ಅಮೆರಿಕದ ಅಧ್ಯಕ್ಷರ ಹೇಳಿಕೆಯನ್ನು ಇಟ್ಕೊಂಡು ಕಾಂಗ್ರೆಸ್ ಆಗಲಿ ಬೇರೆ ಯಾವುದೇ ಪಕ್ಷಗಳು ಅದನ್ನು ಬೆಂಬಲಿಸಿ ಮಾತನಾಡೋರಿಗೆ ದಯವಿಟ್ಟು ಯಾರು ಕಿವಿ ಹಾಕೋಬೇಡಿ ತಲೆಗೂ ಹಾಕೋಬೇಡಿ ಅವ್ರು ಮಾತನಾಡ್ತಾ ಇರೋದು ಪ್ರತಿಯೊಂದು ಸುಳ್ಳು ಭಾರತದ ಎಕನಾಮಿ ಸ್ಟೇಬಲ್ ಆಗಿದೆ ಅದಕ್ಕೆ ನಾನು ಕೊಟ್ಟಿರುವಂತಹ ಈ ಹೋಮ್ ಲೋನ್ನ ಏನು ಇಂಟ್ರೆಸ್ಟ್ ರೇಟ್ ಕಡಿಮೆ ಆಗಿದೆ ಅನ್ನೋ ಉದಾಹರಣೆನೇ ಸಾಕು ಈ ವಿಷಯ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನಿಮ್ಮ ಫ್ರೆಂಡ್ ಹಾಗೂ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಮತ್ತು ಇದೇ ರೀತಿ ಮತ್ತೊಂದು ವೀಡಿಯೋ ಒಂದಿಗೆ ಮತ್ತೆ ಬರ್ತೀನಿ ಅಲ್ಲಿವರೆಗೂ ನಮಸ್ಕಾರ